ನಾವು ಸಂವಹನೆಯ ಬಗ್ಗೆ ಮಾತಾಡಬೇಕಾದ್ರೆ ಇತ್ತೀಚಿನ ದಿನಗಳಲ್ಲಿ ಬಂದಂತಹ ಒಂದು ಹೊಸ ಸಂಗತಿ ಡಿಸೈನ್ ಥಿಂಕಿಂಗ್ ಅನ್ನೋದು. ಅದನ್ನ ಸಂವಹನೆಯಲ್ಲಿ ಅಳವಡಿಸಿಕೊಂಡು ಹೇಗೆ ನಾವು ಸಮಸ್ಯೆಗಳನ್ನ ಪರಿಹಾರ ಮಾಡಬಹುದು ಅನ್ನೋದನ್ನ ವಿಚಾರ ಮಾಡ್ತಾ ಬಂದಿದ್ದೇವೆ. ಸೊ ಡಿಸೈನ್ ಥಿಂಕಿಂಗ್ ಅಂದ್ರೆ ಯಾವುದಾದ್ರೂ ಒಂದು ವಿಚಾರವನ್ನ ತಗೊಂಡು ಅದನ್ನ ವಿಮರ್ಶೆ ಮಾಡಿ ಮತ್ತೆ ಅವರಿಗೆ ಅದನ್ನ ಪ್ರಸ್ತುತಪಡಿಸೋದು. ಆಗ ಯಾರು ಅದನ್ನ ವಿಚಾರ ಬಂದಿತ್ತು, ಯಾರು ಪ್ರಶ್ನೆ ಕೇಳಿದ್ರು ಅವರಿಗೆ ಸಹಜವಾಗಿಯೇ ಉತ್ತರ ಗೊತ್ತಾಗುವ ಹಾಗಾಗತ್ತೆ. ಹಾಗಾದ್ರೆ ಈ ಡಿಸೈನ್ ಥಿಂಕಿಂಗ್ ಅಂದ್ರೆ ಏನು ಅಂತ ಅರ್ಥ ಆಯ್ತು, ಆದ್ರೆ ಅದನ್ನ ಹೇಗೆ ಅಪ್ಲೈ ಮಾಡೋದು ಅನ್ನೋದನ್ನ ನಾವೀಗ ತಿಳ್ಕೊಳ್ಬೇಕಾಗಿದೆ. ಈಗ ಉದಾಹರಣೆಗೆ ಹದಿಹರೆಯ ವಯಸ್ಸಿನ ಒಂದು ಹುಡುಗ ಬಂದು ನನಗೆ ಗಾಡಿ ಬೇಕು, ನನಗೆ ಹೊಸ ವೆಹಿಕಲ್ ಬೇಕು ಅಂತ ತಂದೆ ತಾಯಿರನ್ನ ಕೇಳ್ತಾ ಇದ್ದಾರೆ ಅಂತ ಇಟ್ಕೊಳ್ಳೋಣ. ಆದ್ರೆ ಆ ಮಗುವಿಗೆ ಅರ್ಥ ಆಗ್ತಾ ಇಲ್ಲ, ಈ ವಯಸ್ಸಲ್ಲಿ ಗಾಡಿ ಓಡಿಸ್ಬಾರ್ದು, ಗಾಡಿ ಓಡಿಸಿದ್ರೆ ಪೊಲೀಸ್ನವರು ತೊಂದರೆ ಮಾಡ್ತಾರೆ ಅಥವಾ ಅದು ಕಾನೂನಿಗೆ ವಿರುದ್ಧವಾದದ್ದು ಅನ್ನೋದು ಮಗುವಿಗೆ ಅರ್ಥ ಆಗ್ತಾ ಇಲ್ಲ, ಆಸೆಯಿಂದ ಕೇಳ್ತಾ ಇದೆ. ಅದನ್ನ ಹೇಗೆ ತೆಗೆದು ಹೇಳಬೇಕು ಅಂತ ಪ್ರಶ್ನೆ ಬಂದ್ರೆ ಅದಕ್ಕೆ ಡಿಸೈನ್ ಥಿಂಕಿಂಗಿನ 5 ಸ್ಟೆಪ್ಗಳನ್ನು ನಾವು ಫಾಲೋ ಮಾಡಬೇಕು. ಈ ಡಿಸೈನ್ ಥಿಂಕಿಂಗಿನ 5 ಸ್ಟೆಪ್ಪು, ಮೊದಲನೇದನ್ನ ಎಂಪತಿ ಅಂತ ಕರೀತಾರೆ, ಎರಡನೇದು ಐಡಿಯೇಷನ್, ಮೂರನೇದ್ದು ಡಿಸ್ಕಷನ್, ನಾಲ್ಕನೇದ್ದು ಪ್ರೋಟೋಟೈಪ್, ಐದನೇದು ಟೆಸ್ಟ್. ಸೊ ಈ 5 ಸ್ಟೆಪ್ಗಳಲ್ಲಿ ನಾವು ಡಿಸೈನ್ ಥಿಂಕಿಂಗ್ ಅನ್ನ ಅಪ್ಲೈ ಮಾಡಬಹುದು. ಈಗ ಮೊದಲನೇದು ಎಂಪತಿ. ಎಂಪತಿ ಅಂತ ಹೇಳಿದ್ರೆ ನಾವು ಅವರ ಜಾಗದಲ್ಲಿ ನಿಂತು ಯೋಚನೆ ಮಾಡೋದು, ಅಂದ್ರೆ ಇನ್ನೊಬ್ಬರ ಭಾವನೆಗಳನ್ನ ಅರ್ಥ ಮಾಡಿಕೊಂಡು ಮಾತಾಡೋದು, ಅವರ ಜೊತೆಗೆ ಭಾವನಾತ್ಮಕವಾಗಿ ಸ್ಪಂದಿಸೋದು. ಈಗ ಮಗು ಬಂದು ಗಾಡಿ ಬೇಕು ಅಂತ ಕೇಳಿದಾಗ ನಾವೆಲ್ಲರೂ ಏನ್ ಮಾಡ್ತೇವೆ, ಮೊದಲನೇದಾಗೇನೆ ಏನ್ ಕೇಳ್ತಾ ಇದ್ದಿ, ಇದು ತಪ್ಪಲ್ವಾ, ಈ ವಯಸ್ಸಲ್ಲಿ ಯಾರು ಗಾಡಿ ಓಡಿಸ್ತಾರೆ, ಹೀಗೆಲ್ಲ ಮಾಡಿದ್ರೆ ಪೊಲೀಸವ್ರು ಹಿಡಿತಾರೆ ಅಂತೆಲ್ಲ ನಾವು ಜೋರ್ ಮಾಡಿ ಗದರಿಸಿ ಮಗುವನ್ನ ಆಚೆ ಕಳಿಸ್ತೇವೆ. ಹೀಗ್ ಮಾಡಿದಾಗ ಮಗುವಿಗೆ ಯಾಕೆ ನಾವು ಬೇಡ ಅಂತ ಹೇಳ್ತಾ ಇದೀವಿ ಅಂತ ಅರ್ಥ ಆಗೋದಿಲ್ಲ. ಆದ್ರೆ ಓ ನನ್ನೆಲ್ಲ ಬೈತಾ ಇದ್ದಾರೆ, ನನ್ನನ್ನೆಲ್ಲ ದೂಷಣೆ ಮಾಡ್ತಾ ಇದ್ದಾರೆ ಅಂತ ಹೇಳಿ ಮಗುವಿಗೆ ಬೇಜಾರಾಗುತ್ತೆ. ಅದರ ಬದಲಿಗೆ ನಾವು ಮಾಡ್ಬೇಕಾಗಿರೋದು ಮೊದಲನೇದು ಎಂಪತೈಸ್. ಎಂಪತೈಸ್ ಅಂತ ಹೇಳಿದ್ರೆ ಆ ಮಗುವಿನ ಭಾವನೆಯನ್ನು ಅರ್ಥ ಮಾಡ್ಕೊಳ್ಳೋದು. ಓ ಹೌದಾ, ಗಾಡಿ ಬೇಕು ಅಂತ ಕೇಳ್ತಾ ಇದ್ಯಾ, ಯಾಕೆ ನಿನ್ಗೆ ನಿನ್ನ ಫ್ರೆಂಡ್ಸ್ ಯಾರಾದ್ರೂ ತಗೊಂಡ್ ಬಂದಿದ್ರಾ, ಅಥವಾ ಯಾವ್ದಾದ್ರು ಫಿಲ್ಮ್ ಅಲ್ಲಿ ನೋಡಿ ನಿನ್ಗೆ ಆಸೆ ಆಯ್ತಾ, ಯಾಕೆ ಆಸೆ ಆಯ್ತು ಅಂತ ಹೇಳಿ ಮಗುವಿನ ಭಾವನೆಯನ್ನ ಮೊದಲು ಅರ್ಥ ಮಾಡ್ಕೊಳ್ಬೇಕು. ಅಥವಾ ಮಗು ಅಲ್ದಿದ್ರು ನಿಮ್ಮ ಮಗ ಮಗಳು ಅಥವಾ ನಿಮ್ಮ ಸ್ನೇಹಿತರು ಯಾರ ಜೊತೆಗೆ ನೀವು ಸಂವಹನೆ ಮಾಡ್ತಿದ್ದೀರೋ ಅವರ ಭಾವನೆಯನ್ನ ಮೊದಲು ಅರ್ಥ ಮಾಡ್ಕೊಳ್ಬೇಕು. ಇದು ಮೊದಲನೇ ಸ್ಟೇಜ್. ಈ ಎಂಪಥಿಕ್ ಲಿಸನಿಂಗ್ ಅಥವಾ ಎಂಪಥಿಕ್ ಕಮ್ಯುನಿಕೇಶನ್ ಮಾಡಿದಾಗ ನಮಗೆ ಕೇವಲ ಅವ್ರು ಹೇಳ್ತಿರೋದು ಅರ್ಥ ಆಗೋದು ಮಾತ್ರ ಪ್ರಯೋಜನ ಅಲ್ಲ, ಆ ಎದುರಿಗಿನ ವ್ಯಕ್ತಿಗೂ ಕೂಡ ಹಾ ನಾನು ಹೇಳಿದ್ದವರಿಗೆ ತಲುಪಿದೆ, ನಾನು ಯಾವ ಅಭಿಪ್ರಾಯದಲ್ಲಿ ಹೇಳ್ತಾ ಇದ್ದೀನಿ ಅಂತ ಅವ್ರಿಗೆ ಅರ್ಥ ಆಗ್ತಾ ಇದೆ ಅನ್ನುವಂಥ ಒಂದು ಸಮಾಧಾನ, ಒಂದು ನಂಬಿಕೆ, ಟ್ರಸ್ಟ್ ಅನ್ನೋದು ಬೆಳೆಯುತ್ತೆ. ಇಲ್ಲದೆ ಹೋದ್ರೆ ಅವ್ರು ನಾವ್ ಹೇಳಿದ್ದು ಅವ್ರಿಗೆ ಅರ್ಥ ಆಗ್ತಿರೋದಿಲ್ಲ, ಅವ್ರು ಹೇಳೋದು ನಮ್ಗೆ ಅರ್ಥ ಆಗ್ತಿರೋದ್ರಿಲ್ಲ. ಇದರಿಂದ ವಾಗ್ವಾದ ಸೃಷ್ಟಿಯಾಗಿ, ಮನಸ್ತಾಪಗಳು ಸೃಷ್ಟಿಯಾಗಿ ವಿಷಯ ಎಲ್ಲಿಂದ ಎಲ್ಲಿಗೂ ಹೊರಟೋಗುತ್ತೆ.
ಹಾಗಾಗಿ ಸಂವಹನೆಗೆ ಮೊದಲನೇದಾಗಿ ಬೇಕಾಗಿರೋದು ಎಂಪತಿ. ಇನ್ನ ಎರಡನೇದು, ಎಂಪತಿಯಿಂದ ಕೇಳಿಸ್ಕೊಂಡು ನಾವು ಭಾವನಾತ್ಮಕವಾಗಿ ಅವರ ವಿಷಯವನ್ನ ಅರ್ಥ ಮಾಡ್ಕೊಂಡ್ಮೇಲೆ ಎರಡನೇ ಹಂತ ಯಾವುದು ಅಂತ ಕೇಳಿದ್ರೆ ಅದನ್ನ ಐಡಿಯೇಷನ್ ಅಂತ ಕರೀತಾರೆ. ಐಡಿಯೇಷನ್ ಅಂತ ಹೇಳಿದ್ರೆ ಆ ವಿಚಾರವಾಗಿ ಹೆಚ್ಚು ಸಂಶೋಧನೆಯನ್ನ ಮಾಡೋದು. ಅಂದ್ರೆ ಈಗ ನೀನು ಗಾಡಿ ಬೇಕು ಅಂತ ಕೇಳ್ತಾ ಇದ್ಯಾ, ಎಂಥ ಗಾಡಿ ಬೇಕು, ಆ ಗಾಡಿ ತಗೊಂಡು ಏನೇನ್ ಮಾಡ್ತೀಯಾ, ಆ ಗಾಡಿ ಇಟ್ಕೊಂಡು ಏನ್ ಪ್ರಯೋಜನ ಆಗುತ್ತೆ, ಅದರಿಂದ ಏನೇನ್ ಸಮಸ್ಯೆಗಳು ಬರುತ್ತೆ, ಇತ್ಯಾದಿ ಇತ್ಯಾದಿಯಾಗಿ ಅದರ ಬಗ್ಗೆ ಒಂದಷ್ಟು ವಿಚಾರಗಳನ್ನ ಮಾಡೋದು. ನಿನ್ ಸ್ನೇಹಿತರು ಯಾರ ಹತ್ರನ ಇದೆಯಾ ಆ ಗಾಡಿ, ಅಥವಾ ಅದನ್ನ ಅವ್ರು ಹೇಗ್ ನಿಭಾಯಿಸ್ತಾ ಇದ್ದಾರೆ ಅಂತ ಹೇಳಿ ಹೆಚ್ಚು ಅದರ ಬಗ್ಗೆ ವಿಮರ್ಶೆ ಮಾಡೋದು, ಅದನ್ನ ಐಡಿಯೇಷನ್ ಅಂತ ಕರೀತಾರೆ, ಅಥವಾ ಐಡಿಯಾವನ್ನ ಬೆಳೆಸೋದು. ಈ ಎರಡನೇ ಹಂತದಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ನಾವು ಕೇವಲ ಅವರ ವಿಚಾರವನ್ನ ಅರ್ಥ ಮಾಡ್ಕೊಂಡಿದ್ದೇವೆ ಅನ್ನೋದಷ್ಟೇ ಅಲ್ಲದೆ ನಮಗೂ ಆ ವಿಚಾರದಲ್ಲಿ ಆಸಕ್ತಿ ಇದೆ ಅನ್ನೋದನ್ನ ಅವರಿಗೆ ನಾವು ತಿಳಿಸಿಕೊಟ್ಟ ಹಾಗಾಗತ್ತೆ. ಆಗ ಆ ಎದುರಿಗಿನ ವ್ಯಕ್ತಿಗೆ ಇನ್ನ ಹೆಚ್ಚು ಉತ್ಸಾಹ, ಇನ್ನ ಹೆಚ್ಚು ವಿಚಾರವನ್ನ ಹಂಚ್ಕೊಳ್ಳೋದು ಅಥವಾ ನಾವು ಹೇಳೋದನ್ನ ಕೇಳ್ಬೇಕು ಕೇಳ್ಬೇಕು ಅನ್ನುವಂಥ ಒಂದು ಆಸೆ ಉಂಟಾಗತ್ತೆ. ಇದು ಎರಡನೇ ಹಂತ. ಇನ್ನ ಮೂರನೇ ಹಂತದಲ್ಲಿ ನಾವು ಡೆವಲಪ್ಮೆಂಟ್ ಅಥವಾ ಡಿಸ್ಕಷನ್ ಅಂತ ಕರಿತೇವೆ. ಡೆವಲಪ್ಮೆಂಟ್ ಅಥವಾ ಡಿಸ್ಕಷನ್ ಅಂತ ಕೇಳಿದ್ರೆ ಆಗ ನಾವು ನಿಧಾನವಾಗಿ, ಹಾ ಸರಿ, ಈಗ ನೀನು ಈ ಗಾಡಿ ಬೇಕು ಅಂತ ಕೇಳ್ತಾ ಇದೀಯಾ, ಈ ಗಾಡಿ ತಗೊಳ್ಳಿಕ್ಕೆ ಇಷ್ಟು ದುಡ್ಡು ಬೇಕಾಗಬಹುದು, ಅಥವಾ ಈ ಗಾಡಿ ತಗೊಳ್ಳಿಕ್ಕೆ ಇಷ್ಟು ನಿಯಮಗಳಿದೆ, ನಿನಗೆ ಡ್ರೈವಿಂಗ್ ಲೈಸೆನ್ಸ್ ಇರಬೇಕು, 18 ವರ್ಷ ಮೇಲ್ಪಟ್ಟವರಿಗೆ ಮಾತ್ರ ಡ್ರೈವಿಂಗ್ ಲೈಸೆನ್ಸ್ ಕೊಡುವಂಥದ್ದು, ಅಥವಾ ಈ ಗಾಡಿ ತಗೊಂಡ ಮೇಲೆ ಅದನ್ನ ನಿಲ್ಸ್ಲಿಕ್ಕೆ ಒಂದ್ ಜಾಗ ಆಗ್ಬೇಕು, ಅದನ್ನ ನೋಡ್ಕೊಳ್ಳಿಕ್ಕೆ ಒಂದಷ್ಟು ಜಾಗ ಆಗ್ಬೇಕು ಅಂತ ಹೇಳಿ ಅದಕ್ಕೆ ಸಂಬಂಧಪಟ್ಟಂತ ವಿಚಾರಗಳನ್ನ ಅಥವಾ ಸಮಸ್ಯೆಗಳನ್ನ, ಚಾಲೆಂಜಸ್ ಅನ್ನ, ಇಶ್ಯೂಸ್ ಅನ್ನ ನಾವು ಆ ವ್ಯಕ್ತಿಗೆ ತಿಳಿಸಿ ಹೇಳ್ಬೇಕು. ಈ ಹಂತಕ್ಕೆ ಬಂದಾಗ ಅವರಿಗೆ ಸ್ವಲ್ಪ ಹಿನ್ನಡೆ ಆಗುತ್ತೆ. ಓ, ಇಲ್ಲಿವರೆಗೂ ನಾನು ಖುಷಿಯಾಗಿ ಹೇಳ್ತಾ ಇದ್ದೆ, ಈಗ ಸಡನ್ ಆಗಿ ಸಮಸ್ಯೆಗಳು ಬರ್ಲಿಕ್ಕೆ ಶುರು ಆಯ್ತಲ್ಲ ಅಂತ ಅವ್ರು ಹಿಂಜರಿತಾರೆ. ಇದು ಮೂರನೇ ಹಂತ ಆಗುತ್ತೆ. ಇನ್ನ ನಾಲ್ಕನೇ ಹಂತದಲ್ಲಿ ಪ್ರೋಟೋಟೈಪ್ ಅಂತ ಕರೀತಾರೆ. ಪ್ರೋಟೋಟೈಪ್ ಅಂತ ಹೇಳಿದ್ರೆ ಅವರು ಯಾವ ವಿಚಾರವನ್ನ ಹೇಳಿದ್ದಾರೆ ಅದನ್ನ ಅಣಕು ಮಾಡಿ ತೋರಿಸೋದು, ಅಥವಾ ಅದನ್ನ ಒಂದ್ ರೀತಿಯ ಟೆಸ್ಟ್ ರನ್ ಮಾಡೋದು, ಅದನ್ನ ಒಂದು ಚಿಕ್ಕ ಪ್ರಯೋಗ ಮಾಡುವಂಥದ್ದು. ಈ ದೃಷ್ಟಾಂತ ತಗೊಂಡ್ರೆ ಈ ಎಕ್ಸಾಂಪಲ್ನಲ್ಲಿ ಮಗ ಬಂದು ಗಾಡಿ ಬೇಕು ಅಂತ ಕೇಳಿದಾಗ, ಆಯ್ತು ನೋಡು, ಗಾಡಿ ತಗೊಂಡ್ರೆ ಇಷ್ಟಿಷ್ಟು ಅನುಕೂಲ ಇದೆ, ಇಷ್ಟಿಷ್ಟು ಸಮಸ್ಯೆ ಇದೆ ಅಂತ ನಾನು ಆಗ್ಲೇ ತಿಳಿಸಿದೀನಿ, ನಡಿ ಈಗ ನಂದ್ ಗಾಡಿ ಇದೆಯಲ್ಲ, ಈ ಗಾಡಿ ಓಡಿಸ್ ನೋಡು ಹೇಗಿರುತ್ತೆ ಅಂತ ಹೇಳಿ ಸ್ವಲ್ಪ ಮಟ್ಟಿಗೆ ಗಾಡಿ ಓಡಿಸಿ ನೋಡು, ಗಾಡಿ ಓಡಿಸೋದು ಅಂದ್ರೆ ಹೀಗೆ, ಆದ್ರೆ ಇದನ್ನ ಆಚೆ ತಗೊಂಡು ಹೋದಾಗ ಸಮಸ್ಯೆ ಆಗತ್ತೆ, ಆದ್ರಿಂದ ನಾನು ನಿನಗೆ ಗಾಡಿ ಕೊಡ್ತಾ ಇಲ್ಲ ಅಂತ ಹೇಳಿ ನಾವು ಅವರಿಗೆ ಪ್ರೋಟೋಟೈಪ್ ಮಾಡಿ ಅದನ್ನ ಒಂದು ಚಿಕ್ಕ ಅನುಭವ, ಅವ್ರು ಯಾವ್ದನ್ನ ಕೇಳ್ತಿದ್ದಾರೆ ಆ ಕೇಳುವುದರ ಒಂದು ಚಿಕ್ಕ ಅನುಭವವನ್ನ ಮಾಡಿ ಕೊಡೋದು.
ಕೊನೆಯ ಹಂತ, ಐದನೇ ಹಂತದಲ್ಲಿ ಟೆಸ್ಟ್ ಅಂತ ಕರೀತಾರೆ. ಆ ಟೆಸ್ಟ್ ಹಂತದಲ್ಲಿ ಈಗ ನಿನಗಿನ್ನ 14 ವರ್ಷ ಅಥವಾ 16 ವರ್ಷ, ಇನ್ನು 2 ವರ್ಷಕ್ಕಾದ್ರೆ ನಿನಗೆ ಒಂದು ಗಾಡಿ ಸಿಗ್ಲಿಕ್ಕಿದೆ, ಅಥವಾ ಇನ್ನ 3 ವರ್ಷಕ್ಕಾದ್ರೆ ನಿನಗೊಂದು ಒಳ್ಳೆ ಗಾಡಿ ನಾನು ಕೊಡ್ಸೋನಿದ್ದೇನೆ ಅಂತ ಹೇಳಿ ಅವ್ರಿಗೆ ಸಮಾಧಾನ ಮಾಡಿ ಈ ಇಡೀ ವಿಚಾರವನ್ನ ಅವ್ರ ಜೊತೆಗೆ ಟೆಸ್ಟ್ ಮಾಡ್ಬೇಕು. ನಿನಗೇನ್ ಅರ್ಥ ಆಯ್ತು, ಇದರಿಂದ ಏನು ಉಪಯೋಗ ಆಯ್ತು, ಏನು ತೊಂದರೆ ಆಯ್ತು ಅಂತ ಹೇಳಿ ಸಂಪೂರ್ಣವಾಗಿ ಅವರಿಗೆ ಅದನ್ನ ಅರ್ಥ ಮಾಡಿಸಿದಾಗ ಅವರಿಗೆ ಒಂದು ವಿಚಾರದ ಸಮಗ್ರ ಚಿತ್ರಣ ಬರ್ಲಿಕ್ಕೆ ಸಾಧ್ಯ ಆಗುತ್ತೆ. ಇದನ್ನ ಡಿಸೈನ್ ಥಿಂಕಿಂಗ್ ಅಂತ ಕರೀತಾರೆ. ಈ ರೀತಿಯ ಸಂವಹನೆ ತಂದೆ ತಾಯಿಯರು ಮತ್ತು ಮಕ್ಕಳ ನಡುವೆ ನಡೆದಾಗ ಸಂಘರ್ಷಗಳು ಕಡಿಮೆ ಆಗಿ ಹೆಚ್ಚು ವಿಚಾರದ ವಿನಿಮಯ ಆಗತ್ತೆ ಮತ್ತು ಮನಸ್ತಾಪಗಳು ಕಡಿಮೆ ಆಗತ್ತೆ.